ಪ್ರಣಾಮಗಳು ಆತ್ಮಬಂಧುಗಳೇ, ನಾನು ನಿಮ್ಮ ಹನಿ ಅಶೋಕ್. ತೆಂಗಿನ ಮರ ಹತ್ತುವಂಥ ಒಂದು ಮಿಷಿನ್ನ ಇವಾಗ ಹೇಗೆ ಅದನ್ನು ಕವರ್ನ ಬಿಚ್ಚೋದು ಹೇಗೆ, ಅದನ್ನು ಮರಕ್ಕೆ ಹಾಕೋದು ಹೇಗೆ, ಹತ್ತೋದು ಹೇಗೆ, ಏನು ತಪ್ಪುಗಳನ್ನ ಮಾಡ್ತೀವಿ, ಮತ್ತು ಗರಿ ಮೇಲ್ಗೆ ಹೋಗೋದು ಹೇಗೆ, ಎಳ್ನೀರು ಕುಯ್ಯೋದು ಹೇಗೆ, ಇಳಿಯೋದು ಹೇಗೆ, ಈ ಥರದ್ದು ಸುಮಾರು ಕ್ವಶನ್ಗಳಿಗೆ ನಾನು ನಿಮ್ಗೆ ಇದರಲ್ಲಿ ತೋರಿಸ್ಕೊಟ್ಟಿದ್ದೀನಿ ಪ್ರಾಕ್ಟಿಕಲಾಗಿ. ಸೊ ವಿಡಿಯೋನ ಪೂರ್ತಿ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ, ಬನ್ನಿ ಮುಂದುವರಿಯೋಣ.
ಮೇಲೆ ಇರಲ್ವಲ್ಲ ಕವರ್.
ಏನು ಈ ಗಾಳಿ? ಆಫ್ ಕಟ್ ಕಟ್ ಆಯ್ತದೆ.
ಯಾವಾಗ ಮಿಷಿನ್ ತೋರಿಸ್ಬೇಕು? ಈಗ ಮಿಷಿನ್ ತೋರಿಸ್ಬೇಕು. ಹಿಂಗೆ ಇರ್ತದಲ್ಲ, ಈಗ ಇದನ್ನ ಬಿಚ್ಕೋಬೇಕು. ಈಗ ಬೋಲ್ಟ್ ಲೂಸ್ ಮಾಡ್ಕೋಬೇಕು. ಇದು ಇದು ಈಗ ಏನಾಗುತ್ತೆ, ಇರ್ತದೆ ಲೂಸ್. ಈಗ ಇದು ಕಡಿಮೆ. ಇದು ಬಲಗೈ, ಇದು ಎಡಗೈ. ಹಿಂಗೆ ಇಟ್ಕೊಳ್ತೀನಿ. ಇದನ್ನ ಐಡೆಂಟಿಫೈ ಮಾಡೋದು ಹೆಂಗೆ ಅಂದರೆ, ಇದು ದೊಡ್ಡದಿದೆಯಲ್ಲ, ಇದು ಲೆಫ್ಟಿಗೆ ಲೆಫ್ಟು, ಚಿಕ್ಕದಿರೋದು ರೈಟ್.
ಹಾಂ ಹಾಂ ಇರೋದು ರೈಟ್.
ಫಸ್ಟು ಮಡಗ್ಬಿಡಿ ಒಂದು ಕಡೆಗೆ, ಹಿಂಗೆ ಇದು ಮಡಗ್ಬಿಡೋದು.
ಹ್ಞೂ ಹ್ಞೂ
ಈಗ ಇದನ್ನೇನು ಮಾಡಬೇಕು, ಇಲ್ಲಿ ಬೋಲ್ಟ್ನ ಬಿಚ್ಕೋಬೇಕು.
ಹ್ಞೂ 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 ಹ್ಞೂ
ಲಾಕ್ ಆಗಿರ್ತಲ್ಲ, ಇದನ್ನು ಇದನ್ನು ಬಿಚ್ಕೋಬೇಕು. ಇದು ಇದು
ಹ್ಞೂ
ಒಟ್ಟೆ ಪಕ್ಕದಲ್ಲಿ ಯಾರನ್ನ ಹೆಚ್ಚಿಗೆ ನಿಲ್ಸ್ಕೊಳಕ್ ಹೋಗ್ಬೇಡಿ.
ಹ್ಞೂ ಹ್ಞೂ ಹೊರಗೆ
ಯಾಕೆ ಅಂದರೆ ಇವು ಶಾರ್ಪ್ ಇರ್ತವೆ. ಈಗ ನಂದಾಗ ಮಾಡಿದಾಗ ಯಾರಿಗಾದ್ರೂ ಹೊರಗಿರ್ತವೆ, ಇಂಡಿವಿಜುವಲ್ ತೆಗಿಬೇಕು. ನೀವು ಅಷ್ಟು ನಿಧಾನ ತೆಗೀರಿ, ಅರ್ಜೆಂಟ್ ಮಾಡ್ಕೊಂಡು.
ಹ್ಞೂ
ಇದು ಫ್ರೀ, ಈಗ ಫ್ರೀ ಆಗಿದೆ. ಈಗ ಬುಕ್ ತಗೋಬರ್ಬೇಕು ನಿಮಗೆ.
ಹ್ಞೂ ಹ್ಞೂ
ಇಲ್ಲಿ ಹಿಡ್ಕೊಂಡು ಹಿಂಗೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಹಿಂದೆಗಡೆ ಒಂದು ಎಕ್ಸ್ ಥರ ಬರುತ್ತೆ, ಆಯಿತಾ?
ಒಂದು ಹ್ಞೂ
ಅದಾದಮೇಲೆ ಮೂರು ಸ್ಟೆಪ್ ಗ್ಯಾಪ್ ಮಾಡಿಕೋಬೇಕು.
ಹ್ಞೂ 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 ಹ್ಞೂ
ಮೊದಲನೇದು ಮಳೆ, ಒನ್ ಟೂ ತ್ರೀ. ಇದು ಒನ್, ಇದು ಟೂ,
ಹ್ಞೂ ತ್ರೀ.
ಇದು ತ್ರೀ. ಇದನ್ನು ಪೂರ್ತಿ ಒಳಕ್ಕೆ ಹಾಕಿ ಇದನ್ನು ಸ್ಟ್ರೈಟ್ ಮಾಡಬೇಕು.
ಹ್ಞೂ
ಈಗ ಆಚೆಗೆ ಬರಲ್ಲ ಇದು.
ಲಾಕ್ ಮಾಡಬೇಕು ಬರಲ್ಲ.
ಇದಕ್ಕೆಲ್ಲ ಕೊಬ್ಬರಿ ಎಣ್ಣೆ ಹಾಕೋಬೇಕು, ಆಯಿತಾ?
ಹ್ಞೂ
ಸ್ಮೂತಾಗಿ ಬರುತ್ತೆ. ನೆಕ್ಸ್ಟು ಹೊಸ್ತಲ್ಲ ಸುಂಕು ಈಗ ಬಿಡ್ಬೇಕಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಒಂದು, ಎರಡು, ಇದು ಮೂರನೇದು.
ಇದು ಸ್ಟ್ರೈಟ್ ಮಾಡಿ ಒಳಗೆ ತಳ್ಳಿ ಹಿಂಗೆ ವಾಪಸ್ ಹೊಡ್ಕೋಬೇಕು.
ಸ್ಟ್ರೈಟ್ ಮಾಡಿ. ಹ್ಞೂ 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 ಹ್ಞೂ
ಇದು ಲೆಫ್ಟಿಗೆ ರೆಡಿ. ಈಗ ರೈಟು ಸೇಮ್ ನೀವು ಮಾಡಿ.
ಅಲ್ಲ, ಇದು ಫುಲ್ ನೀವು ಹಾಕಿ, ಆದರೆ ಇನ್ನೊಂದು ಮರಕ್ಕೆ ಆ ಫುಲ್ ಅವನ ಕಡೆಯಿಂದ ಮಾಡಿಸಿ.
ಇಲ್ಲ, ನೋಡೋಣ ಇರಿ, ಅವ್ರು ಹೇಳಿದ್ ನೆನ್ಪಿದ್ರೆ ಅವ್ರು.
ನೆನಪು ಮಾಡಿ ನೋಡುವ ಬಿಡಿ, ಇಲ್ಲ ನಾನೇ ಮಾಡ್ತೀನಿ. ಏನಿಲ್ಲ ಸರ್, ಅದೇನು ದೊಡ್ಡ
ಕಾಲು ಕಿತ್ತಿದೆ.
ಬಿಚ್ಕೊಬಿಡಿ, ನಿಧಾನ ಬಿಚ್ಕೊಬಿಡಿ. ಅದು ಹೌದಾ?
ಹ್ಞೂ ಚಲೋ ಹಾಕೊಳ್ಳೋದು.
ಹತ್ರ ಹತ್ತು ಮುಡಿಕೊಳ್ಳಿ. ಹಾಂ, ಇದನ್ನ ಆ ಕಡೆಗೆ, ಅದನ್ನ ಈ ಕಡೆಗೆ. ಆಮೇಲೆ ಇದು ಎಡಗಡೆದು ಕೆಳಗಿರಬೇಕು, ಹಾಂ ಬಲಗಡೆದು ಮೇಲೆ ಇರಬೇಕು.
ಹ್ಞೂ ಬಲಗಡೆಗೆ ಮೇಲೆ ಇರ್ಬೇಕು.
ಹಾಂ, ಅಲ್ಲಿಂದ ಅಲ್ಲಿಗೆ ಬರಲ್ಲ. ಅದಕ್ಕೆ ಏನಾಗ್ತದೆ, ಇದನ್ನ ಮೇಲೆ ಕಿತ್ಕೊಳ್ಳಿ.
ಹ್ಞೂ
ಕಾಲು ನಿಧಾನ, ಕಾಲು ಹೊಡೆದು ಬರ್ತದೆ.
ಹ್ಞೂ
ಕಾಲ ಮೇಲೆ ಏಟ್ ಬಿದ್ದರೆ ಸರಿಯಾಗಿ ಬೀಳ್ತದೆ, ಹುಷಾರು. ಒಂದೇ ಒಂದು ಹಾಕಿ ಅಷ್ಟೊತ್ತು ಅಂದ್ರೆ ನೀವು ಹಾಕಕ್ಕಾಗಲ್ಲ. ಇದನ್ನ ಇಷ್ಟೊತ್ತು ಅಂದ್ರೆ ಹಾಕಕ್ಕಾಗಲ್ಲ, ಸರಿ ಸಿಗ್ತದೆ.
ಸರಿ.
ಆ ಥರ ಪಡಬೇಡಿ, ನಿಧಾನಕ್ಕೆ ಯೋಚನೆ ಮಾಡಬೇಕು. ಇಲ್ಲಿ ಶಕ್ತಿ ವಿಸ್ತೀರ್ಣ ಮುಖ್ಯ. ಮರ ಹತ್ತುವಾಗ ಸ್ವಲ್ಪ ಶಕ್ತಿ ಬೇಕು, ಆಯ್ತಾ? ಟೈಟ್ ಮಾಡಿ. ಹ್ಞೂ,
ಹಾರ್ಡ್.
ಹಾರ್ಡ್ ಕಷ್ಟ ಅದಲ್ಲ, ಅದನ್ನು ಬಗ್ಗೆ ನಿಮಗೆ ಟೈಟ್ ಮಾಡಿ. ಕೊಬ್ಬರಿ ಎಣ್ಣೆ ಹಾಕಿದ್ರೆ ಅವು ಹಿಂಗೆ ಅಳ್ಳಾಡ್ತದೆ ಆರಾಮಾಗಿ.
ಅವಳು ಹತ್ತಿಸ್ರಿ ಒಲಿ.
ಯಾರನ್ನ ಎಲ್ಲ ಹತ್ಬೋದು ಅವರು, ಆಯ್ತಾ?
ಹ್ಞೂ
ಬಿಡಿ, ತೋರಿಸ್ಕೊಡ್ತೀನಿ ನೆಕ್ಸ್ಟ್.
ಹ್ಞೂ
ಈಗ ಇಷ್ಟು ಇದನ್ನೇನು ಮಾಡಬೇಕು, ಇಟ್ಕೊಂಡಿದ್ದೀರಲ್ಲ ಟೈಟ್, ಇದನ್ನು ಹಿಂಗೆ ಹಿಂಗೆ ಮಾಡಿದ್ರೆ ಟೈಟ್ ಆಗಿರ್ತದೆ.
ಹ್ಞೂ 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 ಹ್ಞೂ
ಹೀಗಿರ್ತದಲ್ಲ ಇದು ಹಿಂಗೆ ಪೂರ್ತಿ ಎರಡನ್ನು ಕೆಳಗೆ ಮಡಿಕೊಳ್ಳಿ. ಈಗ ಇವನ್ನ ಹಿಂಗೆ ಗುಡ್ಸ್ಕೊಳ್ಳಿ ಮೇಲೆ.
ಹ್ಞೂ
ಬರಿಗಾಲಲ್ಲಾಗ ಹತ್ಬೋದು, ಚಪ್ಪಲಿ ಹಾಕೊಂಡಾರ ಹತ್ಬೋದು.
ಹ್ಞೂ ಹತ್ಬೋದು.
ಬರಿಗಾಲಲ್ಲಿ ಹತ್ತಿದ್ರೆ ನಿಮ್ಗೆ ಇಲ್ಲಿ ಆಮೇಲೆ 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 ಸ್ವಲ್ಪ ಒತ್ತದಂಗೆ ಆಯ್ತದೆ.
ಹ್ಞೂ ಹ್ಞೂ
ಅಭ್ಯಾಸ ಇದ್ರೆ ಅಭ್ಯಾಸ ಆಗೋವರೆಗೆ ಕಷ್ಟ.
ಹ್ಞೂ ಹ್ಞೂ
ನಾನು ತೋರಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಮೊದಲು ಕೈ ಮುಕ್ಕೊಂಡು, ಯಾಕೆಂದರೆ ಕಲ್ಪವೃಕ್ಷ ಒಳ್ಳೇದಾಗಲಿ ಅಂತ ಬರಿಗಾಲಲ್ಲೇ ಎತ್ತಿ ಆಮೇಲೆ ಮಿಕ್ಕಿದ್ದು ಬಲಗಾಲ ಇಟ್ಕೊಳ್ಳಿ.
ಹ್ಞೂ
ಫಸ್ಟು ಇಲ್ಲಿಂದನೇ ಕಾಲು ಹಾಕೊಳ್ಳಿಲ್ಲ ಅಂತಂದ್ರೆ ಹಿಂಗೆ ಹಾಕೊಂಡು ನಿಂತ್ಕೊಂಡ್ಬಿಡಿ, ಮರ ಹಿಂಗೆ ಇಟ್ಕೊಬಿಡಿ, ಹಿಂಗೆ ನಿಂತ್ಕೊಬಿಡಿ, ಆಮೇಲೆ ಕಾಲಿಂದ ತಗ್ಲಾಕೊಳ್ಳಿ, ಗ್ರಿಪ್ ಸಿಗ್ತದೆ ನಿಮಗೆ,
ಹ್ಞೂ ಹಾಂ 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 ಹ್ಞೂ
ಆಯ್ತಾ? ಈಗ ಹತ್ತುವಾಗ ಮೇನ್ ಇಂಪಾರ್ಟೆಂಟ್ ಏನಂದರೆ, ಯಾವುದೇ ಮರ ಹೆಂಗಾದ್ರೂ ಇರಲಿ, ಈಗ ಯಾವ ಕಡೆಗೆ ಹತ್ತೋದು ಅನ್ನೋದು ಇಂಪಾರ್ಟೆಂಟ್.
ಹ್ಞೂ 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 ಹಾಂ
ಯಾವ ಕಡೆಗೆ ಹತ್ತಬೇಕು ಅಂದರೆ ಬಾರೆ ಕಡೆಗೆ ಹತ್ತಬೇಕು.
ಹೌದು.
ಈಗ ಇದು ಈ ಕಡೆಗೆ ವಾಲ್ ಈಗ ಆ ಕಡೆಗೆ ಹೋಗ್ಬೇಕು.
ವಾಲದು. ಹಾಂ ಹಾಂ
ಅದಕ್ಕೆ ತಿರುಗಿಸ್ಕೋಬೇಕು. ತಿರುಗಿಸ್ಕೋಬೇಕು ಅಂದ್ರೆ ನೋಡಿ, ಈಗ ನಿಂತಿದ್ದೀವಲ್ಲ, ಇದನ್ನ ಕೈಲಿ ಹಿಡ್ಕೊಬಿಟ್ಟು ಕಾಲು ಎತ್ತಬೇಕು.
ಹಾಂ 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 ಹಾಂ
ಆವಾಗ ರೋಪ್ ಲೂಸ್ ಆಗೋದು. ಆಗ ಹಿಂಗೆ ತಿರುಗಿಸ್ಕೋಬೇಕು.
ಹ್ಞೂ
ಕೈ ಎತ್ತಬೇಕು, ಕಾಲು ತಿರುಗಿಸ್ಕೋಬೇಕು.
ಹ್ಞೂ
ನೀವು ಹಾಕೊಳ್ಳುವಾಗಲೇ ಹತ್ತಾಗ ಹಾಕೋಬೋದು.
ಹಾಂ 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 ಹ್ಞೂ ಹ್ಞೂ ಹಾಂ ಮರದ ಮೇಲೂ
ಬಟ್ ಅಲ್ಲಿ ಮನೆಗೆ ಕಾಯಿ ಕೀಳ್ಬೇಕಾದ್ರೂ ಅದೇ ಥರ ಮಾಡ್ಕೋಬೋದು.
ಈಗ ನೋಡಿ ಎಲ್ಲಿ ಯಾವಾಗಾರ ತಿರ್ಕೊಳ್ಳಿ.
ಬೇಕಾದ್ರೆ ಮೇಲೂ ತಿರಿಕೋಬೋದು, ಎತ್ತಾಗಿ ಬರ್ತದೆ.
ನೋಡಿ ಈಗ ನಿಂತ್ಕೊಂಡಿದ್ದೀನಿ ನೋಡಿ, ನಾನು ಬಾಡಿ ಬ್ಯಾಲೆನ್ಸ್ ಹಾಕಿ ಈ ಕಡೆಗೆ ಬಾರಿ ಇರೋದ್ರಿಂದ ನಾನು ಹಂಗೆ ಸ್ಟ್ರೈಟಾಗಿ ನಿಂತ್ಕೋಬೋದು.
ಹಾಂ ಆರಾಮ್. ಹಾಂ ಹೌದು ಹೌದು.
ಹ್ಞೂ
ಬಾಡಿ ಸ್ಟ್ರೈಟ್ ಬರುತ್ತೆ, ಸರಿನಾ?
ಹ್ಞೂ
ಈಗ ಮಾಡ್ಬೇಕಾಗಿರೋ ಫಸ್ಟ್ ಕೆಲಸ,
ಹ್ಞೂ
ಈಗಿದು ಮೊದಲು ಮೇಲ್ಕ್ ಹೋಗ್ಬೇಕು.
ಹ್ಞೂ
ಅಂದರೆ ಎಡಗಾಲ್ ಮೇಲೆ ಪೂರ್ತಿ ಭಾರ ಬಿಟ್ಬಿಡಿ.
ಹ್ಞೂ ಎಡಗಾಲ ಮೇಲೆ.
ಏನು ಮಾಡಿದ್ದೀನಿ, ಎಡಗಾಲ್ ಮೇಲೆ ಪೂರ್ತಿ ಭಾರ. ಈಗ ಬಲ್ಗಾಲ್ನ ಇದು ಹಿಡ್ಕೋಬೇಕು, ಬಲ್ಗಾಲ್ನ ಎತ್ತಬೇಕು ಮೇಲಕ್ಕೆ.
ಹ್ಞೂ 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 ಲೂಸ್ ಆಯ್ತು.
ಏನಾಯ್ತು ರೋಪು?
ಲೂಸ್ ಆಯಿತು,
ಈಗ ಬಲ್ಗೈಲಿ ಏನು ಮಾಡಬೇಕು, ಮೇಲ್ಕೆ
ಅದಕ್ಕೆ
ಮೇಲೆ ಕೆಚ್ಕೋಬೇಕು.
ಎಳ್ಕೋಬೇಕು.
ಹ್ಞೂ
ಹ್ಞೂ
ಈಗ ತುಳಿ, ಈಗ ಟೈಟ್ ಆಗ್ಬೇಕಲ್ಲ,
ಹ್ಞೂ
ಹಾಂ
ತುಳಿಬೇಕು.
ತುಳಿಬೇಕು.
ಈಗ ಏನಾಯ್ತು, ಇದು ಚೆಕ್ ಮಾಡ್ಕೊಳ್ಳಿ ಹೆಂಗೆ ಒಂದ್ಸತಿ, ಎಲ್ಲ ಬಿದ ಹೊಡ್ತದ ಜಗ್ಗಿಸಿ ನೋಡ್ಕೊಳ್ಳಿ, ಮುಗೀತಾ?
ರೈಟ್,
ಈಗ ಬಲಗಾಲ್ ಮೇಲೆ ಭಾರ ಬಿಡಬೇಕು.
ಬಿಡಬೇಕು.
ಈಗ ಏನು ಮಾಡಬೇಕು,
ಎಡಗಾಲ ಎತ್ತಬೇಕು,
ಅದು ಎಡಗಾಲ ಎತ್ಬೇಕಾದ್ರೆ
ಬಲ ಎಡಗೈ ಹಿಡ್ಕೋಬೇಕು,
ಬಲ ಹಿಡ್ಕೋಬೇಕು.
ಅದು
ಆಮೇಲೆ ಕಾಲೆತ್ತಬೇಕು.
ಹಿಡ್ಕೋಬೇಕು. ಹಾಂ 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 ಆಯಿತು.
ಈಗ ಎಳ್ಕೋಬೇಕು ಮೇಲಕ್ಕೆ, ಮಿಷಿನ್ ಎಲ್ಲಿವರೆಗೂ ಬರ್ತದೆ ಮೇಲಕ್ಕೆ. ಈಗ ತುಳಿಬೇಕು, ಜಗ್ಸಿ, ತಿರುಗಿ ಬಲಗಾಲು ಎತ್ತೋದು, ಮೇಲ್ಕೆ ಎತ್ಕೊಳ್ಳೋದು, ಎಡಗಾಲು ಎತ್ತೋದು.
ಹ್ಞೂ
ಏನು ಮಾಡಬಾರ್ದು ಮಿಸ್ಟೇಕ್ಸ್ ಅಂದರೆ, ಕಾಲನ್ನ ಎತ್ತಕ್ಕೆ ಮುಂಚೆನೆ ನೀವು ಎಳೆದ್ರೆ ನಿಮ್ಮ ಭಾರ ನೀವೇ ಎಳಿತೀರಿ, ಕೈ ನೋವು ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹೇಳಿದ್ದೀವಿ. ಹೌದು ಹೌದು. ಹ್ಞೂ ಹಾಂ ಬರೋದು.
ಈಗ ನೋಡಿ ಎತ್ತಕ್ಕೆ ಹೋಯ್ತೀನಿ, ಬರ್ತದಾ? ಬರಲ್ಲ. ಅದೇ ಹೂವು ಎತ್ತ ಹೂವು ಹೋದಂಗೆ ಹೋಗ್ಬೇಕು, ಕಾಲು ಎತ್ತಬೇಕು.
ಹ್ಞೂ
ಆದಷ್ಟು ಇದು ಮೇಲ್ಕೆ ಎತ್ತಿದ್ರೆ ಇನ್ನೂ ಲೂಸು ನೋಡಿ, ಹಿಂದೆ ರೋಪ್ ಲಾಸ್ಟ್ ಬಿಟ್ಕೋತವೆ, ಎಲ್ಲಿಗೆ ಬೇಕು ಅಲ್ಲಿ ಬಿಟ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಈ ಮಿಷಿನ್ನ ಈ ಕಡೆಗೆ ಆ ಕಡೆಗೆ ಹಿಂಗೆಲ್ಲ ಮಾಡಬಾರ್ದು, ಮರದಲ್ಲೇ ಇರಬೇಕು.
ಹ್ಞೂ ಹ್ಞೂ ಕರೆಕ್ಟಾಗಿ. ಹ್ಞೂ
ಸ್ಟಾರ್ಟಿಂಗ್ ಮಿಸ್ಟೇಕ್ ಮಾಡೋದು ಅದೇ, ಇನ್ನೇನು ಆಗಲ್ಲ.
ಹ್ಞೂ
ಇಷ್ಟೇ. ಹಿಂಗೆ ಮಾಡಿಕೊಂಡು ಹಿಂಗೆ ಮರಕ್ಕೆ ಹತ್ತವೆ.
ಹ್ಞೂ
ನೋಡ್ಕೊಳ್ಳಿ, ಕೆಂಜ್ಗ ಇರ್ತವೆ ಇಲ್ಲ ಹೂವು ಇರ್ತವೆ.
ಹಾಂ ಅವೆಲ್ಲ ಗೊತ್ತು.
ಉದುರಿಸ್ಕೊಳ್ಳುವಾಗ ಟೋಪಿ ಹಾಕೊಂಡು ಹತ್ತಿ, ಗ್ಲಾಸ್ ಹಾಕೊಂಡ್ರೆ ಗ್ಲಾಸ್ ಹಾಕೊಂಡು ಹತ್ತಿ, ಹಿಂಗೆ ಹತ್ಬಿಟ್ಟು ಮಾ ಸರಿಯಾಗಿರೋದು ಲಾಂಗ್ ಮಡಿಕೊಳ್ಳಿ.
ಹಾಂ
ಕಾಯಿ ಕೀಳಕ್ಕೆ ಮಾತ್ರ ಎಳ್ನೀರು ಕೀಳ್ತೀರಾ?
ಎಳ್ನೀರು ಕಾಯಿ ಎಲ್ಲ ಕೀಳ್ತೀವಿ.
ಆಯಿತು, ಇಷ್ಟು ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಹಿಂಗೆ ಬಂದು ಹಿಂಗೆ ಇಲ್ಲಿವರೆಗೆ ನಿಂತ್ಕೊಬೋದು.
ಹ್ಞೂ
ಈಗ ಗರಿ ಮೇಲ್ಕ್ ಹೋಗ್ಬೇಕು ಅಂತಲೇ ಡಿಸೈಡ್ ಆಗಿದೆ.
ಹ್ಞೂ ಹ್ಞೂ
ನೀವು ಹತ್ತಿರೇನ್ರಿ? ಇವ್ರದ್ದು ಒಂದು ವಿಡಿಯೋ ಮಾಡಿ ಎತ್ತದ್ ನಾವು.
ನಾನು ಹೆಂಡತಿ ವಿಡಿಯೋ ಹತ್ತಿರ ವಿಡಿಯೋ ಐತೆ, ಬೇಕಾದ್ರೆ ನೋಡ್ಕೊಂಡ್ರೆ ಧೈರ್ಯ ಮಾಡಿ ಹತ್ತಿ ಅವತ್ತು.
ಹತ್ತುತ್ತಾರೆ ಬಿಡೋ, ಒಂದ್ಸತಿ ತೋರಿಸ್ಕೊಡ್ರಿ.
ಆಯ್ತಾ? ಇದು ಸಮ ಸಮ ಮಾಡ್ಕೊಳ್ಬೇಕಾದ್ರೆ ನಿಂತ್ಕೋಬೋದು.
ಹಾಂ ಹಾಂ ಹಾಂ
ಎಲ್ಲ ಆದ್ಮೇಲೆ ಏನ್ ಮಾಡ್ತೀರಿ, ಈಗ ಮೇಲ್ ಮರದ ಮೇಲ್ಕ್ ಹೋಗ್ಬೇಕು ಅಂದ್ರೆ ಕೆಲವ್ರು ಕೇಳ್ತಾರೆ ನಮ್ಗೆ ವಿಡಿಯೋದಲ್ಲಿ, ಮರದ ಮೇಲ್ ಹೋಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಸರ್ ಅಂತ.
ಹಾಂ ಹಾಂ
ಹಂಗಿದ್ದಾಗ ಪೂರ್ತಿ ಮೇಲ್ಕ್ ಹಾಕೊಬಿಡ್ಬೇಕು.
ಹಾಂ
ಹಾಕೊಂಡ್ಬಿಟ್ಟು ಹಿಂಗೆ ಹಾಕೊಂಬಿಟ್ಟು ಇವನ್ನ ಟೈಟ್ ಮಾಡಬೇಕು.
ಹ್ಞೂ ಹ್ಞೂ ಸೈಡು.
ಅಲ್ಲ ನೋಡಲ್ಲ ಅದನ್ನ
ಇದು ಇದನ್ನ ಟೈಟ್ ಮಾಡಿದ್ರೆ ಇದೇನಾಗುತ್ತೆ, ಇಲ್ಲೇ ಇರ್ತದೆ,
ಹಾಂ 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 ಅಲ್ಲೇ ಇರ್ತದೆ, ಎಲ್ಲೂ ಹೋಗಲ್ಲ. ಹಾಂ ಹಾಂ ಕೆಳಗೆ ಹೋಗಲ್ಲ.
ಮೇಲಕ್ಕೆ ಹೋಗಲ್ಲ, ಕೆಳಕ್ಕೆ ಹೋಗಲ್ಲ, ಕೆಳಕ್ಕೆ ಜಾರ ಬೀಳಲ್ಲ.
ಹಾಂ
ಇದನ್ನು ಏನು ಮಾಡಬೇಕು, ಟೈಟ್ ಮಾಡಬೇಕು.
ಹಾಂ
ಎರಡು ಸೈಡ್ ಇರೋವು.
ಮೈನ್ ಅದರಲ್ಲೂ ಬಲಗಡೆ ಟೈಟ್ ಮಾಡಲಿಲ್ಲ ಅಂದ್ರೂ ಎಡಗಡೆ ಟೈಟ್ ಮಾಡಬೇಕು.
ಹಾಂ ಹೌದು, ಕೆಳಗಡೆ ಇರ್ತದೆ ಅದು.
ಯಾಕೆಂದ್ರೆ ಇದು ಮಿಷಿನ್ ಕೆಳಗಡೆ ಇರ್ತದಲ್ಲ, ಕೆಳಗಿರೋದ್ರಿಂದ ಇದೇನು ಬಿಟ್ಕೊಬಿಡಲ್ಲ, ಬಲಗಡೆದು ಇದೇನು ಬಿಚ್ಕೊಳ್ಳಲ್ಲ.
ಹಾಂ ಹಾಂ ಹಾಂ
ಅದು ಟೈಟ್ ಆಗಿದ್ರೆ ಟೈಟು. ಈಗ ನೀವು ಗರಿ ಹಿಡ್ಕೊಂಡು ಮೇಲಕ್ಕೆ ಹತ್ಕೋಬೇಕು. ಹತ್ತುವಾಗ ಬೇಕಾದ್ರೆ ಈ ಕಾಲನ್ನ ಲೂಸ್ ಮಾಡಿಕೊಂಡು ಈಗ ಇಲ್ಲಿ ಕಾಲು ಇಟ್ಕೊಂಡು ಹಿಂಗೆ ಹತ್ಕೊಂಡ್ರೆ ಹಿಂಗೆ ಮೇಲ್ಕ್ ಹೋಗ್ಬೋದು,
ಹ್ಞೂ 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 ಹ್ಞೂ
ಸರಿನಾ?
ಓಕೆ.
ಹತ್ತು ಮೇಲೆ ಕುತ್ಕೊಂಡು ನೀವೇನು ಮಾಡ್ತೀರಾ ಮಾಡಿಕೊಂಡು ಆಮೇಲೆ ಕೆಳಗೆ ಬರೋವರೆಗೆ ಇಲ್ಲೇ ಇರ್ತದೆ.
ಹ್ಞೂ ಹಾಂ
ಕೆಳಗೆ ಇಳ್ಕೊಳ್ಳಿ. ಜೆಕ್ಸ್ ನೋಡಿ ಹೋಯ್ತವಾ?
ಹೋಗಲ್ಲ.
ಹೋಗಲ್ಲ. ತಿರ್ಗಾ ಹೋಗ್ಬೇಕು ಅಂದ್ರೆ ಏನು ಮಾಡಬೇಕು, ಬೋಲ್ಟು ಲೂಸ್ ಮಾಡಲೇಬೇಕು.
ಆ ನಟ್ ಲೂಸ್ ಮಾಡಬೇಕಲ್ಲ.
ಹೆಂಗಿದ್ರು ಹೋಗಿದ್ರಲ್ಲ, ಕಾಯಿ ಕಿತ್ಬಿಟ್ಟಿದ್ರಾಗಿರೋದು.
ನಾನು ಹತ್ತುತ್ತೀನಿ ಬನ್ರಿ ಈಗ.
ಗಾದೆಗಳೆಲ್ಲ ನೆನ್ಕೊಂಡ್ಬಿಡ್ತವೆ, ಸುಮ್ಮನೆ ಬೇಡ, ಗಾದೆ ಎಲ್ಲ ನೆನ್ಕೊಂಡ್ಬಿಡ್ತವೆ.
ಹಾ,
ಆಯ್ತಾ? ಆಯ್ತಾ? ರೆಡಿನಾ?
ಹಾಂ ಹಾಂ
ಗೊತ್ತಾಯ್ತಾ? ಈಗ ಇಳಿಯೋದು ನೋಡ್ಕೊಳ್ಳಿ. ಈಗ ಇಳಿಯುವಾಗ ಏನು ಮಾಡಬೇಕು, ಕೆಳಗಡೆ ಇದ್ದಿರೋದು
ಹಾಂ
ಫಸ್ಟ್ ಕೆಳಗಡೆ ಲೂಸ್ ಮಾಡ್ಕೊಳ್ಬೇಕು.
ಲೂಸ್ ಮಾಡ್ಕೋಬೇಕು. ಅದು ಲೂಸ್ ಮಾಡ್ಕೋಬೇಕು ಅಂದ್ರೆ ಏನು ಮಾಡಬೇಕು, ಎಡಗೈ ಹಿಡ್ಕೊಂಡು ಕಾಲು ಮೇಲೆ ಕೆತ್ತಬೇಕು.
ಹ್ಞೂ ಎಡಗೈ. ಹಾಂ
ಆಗ ರೋಪ್ ಲೂಸ್ ಆಗುತ್ತೆ. ಎಷ್ಟು ದೂರ ಬೇಕೋ ಅಷ್ಟು ದೂರ ಕೆಳಗೆ ಬಿಟ್ಕೊಳ್ಳಿ, ಟೈಟ್ ಮಾಡಿ.
ಹಾಂ
ಈಗ ಬಲಗಾಲು, ನೆಕ್ಸ್ಟ್ ಎಡಗಾಲು, ಬಲಗಾಲು. ಓಕೆನಾ? ಇಷ್ಟೇ. ಒಳಗಡೆ ನಿಂತ್ಕೊಂಡು ಒಂದು ಪೋಸ್ ಕೊಡಿ, ಆಯ್ತು. ಒಂದು ಫೋಟೋ ತೆಗೀರಿ ಹಂಗೆ.
ಈ ಕಡೆಕಾ?
ಅಲ್ಲೇ ಕೆಳಗಡೆ ಕ್ಯಾಪ್ಚರ್ ಇರುತ್ತೆ ನೋಡಿ, ಒಂದು ಫೋಟೋ ತೆಗೀರಿ.
ಹಾಂ ಸರ್,
ಹಾಂ, ಬೆಳಗಲ್ ಕಾಣ್ತವೆ ಕ್ಯಾಮ್ರಾ ಮುಂದೆ.
ನನಗೆ ಕಾಣಿಸ್ತಾ ಇಲ್ಲ.
ಓಕೆನಾ?
ಹಾಂ,
ಆಯ್ತು. ಅವ್ರೇನೋ ಕಾಯಿ ಕೇಳಲಿಲ್ಲ ಅಂದ್ರೆ ಒಂದರ ಕಿತ್ಬಿಟ್ಟು ಇಳಿತೀನಪ್ಪ, ಮರ್ಯಾದೆ ಹೋಯ್ತದೆ.
ಇಲ್ಲೇ ನೋಡಿ ಮೇಲೆ.
ಅದೇ
ಒಂದ್ ಗೊನೆನೇ ಇದೆ ಅಲ್ಲಿ ಪೂರ್ತಿ, ಒಂದೇನು
ಇದಾ
ಹಾಂ
ಶಾಸ್ತ್ರ ಯಾಕೆ ಮಾಡಿರಿ?
ಇಲ್ಲ, ಶಾಸ್ತ್ರ ಮಾಡ್ಬೇಕಲ್ಲ
ಹ್ಞೂ
ಹಿಂಗೆ ಕೀಳೋದು.
ಹಂಗೆ. ಆಯ್ತಾ? ಕುಡ್ಲಿ ಹಿಡ್ಕೊಂಡು ಹತ್ತಿರ ಒಳ್ಳೇದು. ಹ್ಞೂ. ಅಕಸ್ಮಾತು ಇಲ್ಲಿ ಒಂದು ಬಿಚ್ಚೋಗ್ಬಿಡ್ತು,
ಹಾಂ ಹಾಂ
ಹಿಂಗೆ ಹತ್ತುತ್ತಿರ್ತೀರಾ,
ಹಾಂ
ಹಿಂಗೆ ಬಿಚ್ಚೋಯ್ತು.
ಹ್ಞೂ
ಬಿಚ್ಚೋದ್ರು ಬಿಚ್ಚೋಗ್ಬಿಡ್ಲಿ, ಏನು ತಲೆ ಕೆಡಿಸ್ಕೊಳ್ಳಿ, ಇಳೀರಿ, ಹೆದರ್ಕೋಬೇಡಿ, ಏನು ಏನಾಗಲ್ಲ.
ಹ್ಞೂ ಹ್ಞೂ
ಆಮೇಲೆ ನನಗಿಂತ ಏನು ತೂಕ ಇಲ್ಲ ನೀವು.
ಹ್ಞೂ ಹಂಗೆ.
ಹಾಕ್ಕೊಂಡ್ರೆ ಇಲ್ಲಿ ಹಾಕೋಬೋದು, ಹಾಕೊಳ್ಳಿಲ್ಲ ಒಂದಿದ್ರೂ ಸಾಕು ಅಂತ ಹೇಳ್ತಾ ಇರೋದು.
ಹಾಂ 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 ಹಿಡ್ಕೊಂಡಿರ್ತದೆ ಅಂತ.
ಒಟ್ಟಿನ ಒಂದು ಹಾಕಿದ್ರೆ ಒಂದು ಬಿಚ್ಚೈತು ಅಂದ್ರೆ ಭಯ ಪಡೋದು ಬೇಡ ಅಂತ.
ಒಂದು ಹಿಡ್ಕೊಂಡಿರ್ತದೆ.
ಭಯ ಪಡೋದು ಬೇಡ, ಆರಾಮಾಗಿ ಬನ್ನಿ. ನಿಮ್ಮ ಕೆಲಸ ನೀವು ಮುಗಿಸಿದ್ಮೇಲೆ ಕೆಳಗಡೆ ಬಂದ್ಮೇಲೆ ನೀವು ನೋಡ್ಕೋಬೋದು ಅದನ್ನ, ಅದೇನು ತೊಂದರೆ ಕೊಡಲ್ಲ ನಿಮಗೆ.
ಹ್ಞೂ ಹ್ಞೂ
ಈ ಕಡೆದು ಒಂದು ಬಿಚ್ಚೋಯ್ತು ಅಂದ್ಕೊಳ್ಳಿ, ಬೇಕಾದ್ರೆ ಬಿಚ್ಚಾಕ್ತೀನಿ ನಾನು.
ಹ್ಞೂ
ಅಕಸ್ಮಾತ್ ಬಿಟ್ಟೋದ್ರೆ ಹಿಂಗೆ ಕೆಳಗಡೆ ಇರ್ತದೆ ಅಷ್ಟೇ, ಬಿದೋಗ್ಬಿಡ್ತು ಅಂದ್ಕೊಂಡು ಭಯ ಬೀಳಂಗಿಲ್ಲ.
ಕೆಳಗಡೆ ಇರುತ್ತೆ,
ಬಿಚ್ಚೋ ಬಿಟ್ರೆ ಇದನ್ನ ಹ್ಯಾಂಡ್ಲು ಬಿಟ್ರೆ
ಹಾಂ, ಬಲಗಡೆ ಮೇಲಕ್ಕೆ ಇರಬೇಕು, ಎಡಗಡೆ ಕೆಳಕ್ಕೆ ಇರಬೇಕು.
ಕೆಳಗಡೆ ಕೆಳಗಡೆ
ಎಡಗಡೆ ದೊಡ್ಡದು, ಬಲಗಡೆ ಚಿಕ್ಕದು.
ಕೆಳಗಡೆ ಚಿಕ್ಕದು, ಎಡಗಡೆ ದೊಡ್ಡದು. ಏನು ಎತ್ತಪ್ಪ ಈಗ
ಆಯ್ತಾ ನೋಡಿ, ಅಲ್ಲೂ ಒಂದು ಬಿಚ್ಚಿದ್ದೀನಿ, ಇದು ಒಂದು ಬಿಚ್ಚಿದ್ದೀನಿ,
ಇವ್ರಿಗೆ ತೋರ್ಸಾರ ಅಂದ್ರೆ ಇಲ್ಲಿ ಕಿತ್ಕೋಬೋದು ಅಷ್ಟೇ, ಇವರು ಮ್ಯಾಕ್ ಹತ್ತಕ್ಕಾಗಲ್ಲ.
ಆಯ್ತಾ?
ಹ್ಞೂ
ಇದು ಬಿಚ್ಚಿದ್ದೀನಿ, ಅಲ್ಲೂ ಬಿಚ್ಚಿದ್ದೀನಿ, ಎರಡರದ್ದು ಒಂದೊಂದೇ ರೋಪ್ ಇರೋದು.
ಹ್ಞೂ ಅದೇ ಮೆಕ್ಯಾನಿಕ್ ನಾವು ಮಾಡ್ಕೋತಿದ್ದೀನಿ, ನಾವು ಎಲೆಕ್ಟ್ರಿಷಿಯನ್, ರಿಪೇರಿ ಕೆಲಸ ಎಲ್ಲ.
ಇನ್ನೇನು ಮಾಡೋದೇನಿಲ್ಲ, ನೀವು ವರ್ಷಕ್ಕೆ ಒಂದ್ಸತಿ ಒಂಚೂರು ಟೈಟ್ ಮಾಡ್ಕೋಬೇಕು ಅಷ್ಟು ಬಿಟ್ರೆ ಇನ್ನು ಎಕ್ಸ್ಟ್ರಾ ಇನ್ನೇನು ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ ಅಲ್ಲ, ಏನಾರು ಆದರೆ. ಹ್ಞೂ
ನೋಡಿದ್ರೆ ಲಾಸ್ಟಲ್ಲಿ ಹಿಂಗೆ ಮಾಡಿಬಿಟ್ಟು ಇವನ್ನ ಬಿಚ್ಕೊಳ್ಳಿ ಫಸ್ಟ್ ಕಾಲುಗಳನ್ನ.
ಹ್ಞೂ
ಈಗ ಒಳಗಡೆ ಇದ್ದಾಗಲೇ ಕಾಲು ಹಾಕಿದ್ರೆ ಕಾಲು ಹಿಡ್ಕೊಂಡ್ಬಿಡ್ತವೆ, ಹಿಡ್ಕೊಳ್ದಂಗೆ ಇರಬೇಕು ಅಂತ ಮಾಡ್ಕೊಳ್ಳಿ.
ಹ್ಞೂ
ಲೋಪ ಕಣತ್ತಪ್ಪ.
ಇದಕ್ಕಾರು ಒತ್ತಿ ಹತ್ತಾರು ಒತ್ತಿ, ಏನಾದ್ರು ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡಿ ಕ್ಲಾರಿಫೈ ಮಾಡ್ಕೊಡ್ತೀನಿ. ಅದು ಬಿಚ್ಬಿಟ್ಟು ಹಾಕ್ತೀನಿ, ಮಧ್ಯದಿಂದ ಬಿಚ್ಚಾಕಿ ಆರು ಕಟ್ಟಿಟ್ಟು.
ಇದು ಕಡಿಮೆ.